ಹುಂಕಾರ ಮಾತ್ರದಲ್ಲಿ ಭಸ್ಮವಾಗಿ ಹೋಗ್ತಾಳೆ ಆ Dhumralochana ರಾಕ್ಷಸ.
ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಹಾಗೂ VEagle Eyes T V YouTuber. ನಾನೀಗ ಶ್ರೀ ಕ್ಷೇತ್ರ ಕಾಶಿ ವಿಶ್ವನಾಥ ದೇವಾಲಯಕ್ಕೆ ಬಂದಿದ್ದೀನಿ.
ಅಂದ್ರೆ ಬಾಹ್ಯದಿಂದ ನಮಗೆ ಬರ್ತಕ್ಕಂಥ ದೋಷಗಳನ್ನು ನಿವೃತ್ತಿ ಮಾಡ್ತಕ್ಕಂಥದ್ದು.
ಆನೇಕಲ್ನ ಕಮ್ಮಸಂದ್ರದಲ್ಲಿರುವಂತಹ ಕಾಶಿ ವಿಶ್ವನಾಥ ದೇವಾಲಯದ ಹತ್ರ ಬಂದಿದ್ದೀನಿ.
ಯಾರೋ ಹೇಳಿದ್ರು ಅಂತ ಏನೋ ಪಾಪಗಳನ್ನು ಮಾಡ್ತೀವಿ, ಅಥವಾ ಯಾರೋ ಶತ್ರುಗಳು ನಮಗೆ ಬಾಧೆಯನ್ನು ಉಂಟು ಮಾಡ್ತಾರೆ, ಅವೆಲ್ಲವೂ ಕೂಡ ಬೂದಿಯ ರೂಪದಲ್ಲಿ ನಮ್ಗೆ ಅಂಟಿಕೊಂಡಿರುತ್ತೆ, ನಮಗೆ ಗೊತ್ತಾಗೋದಿಲ್ಲ.
ಇಲ್ಲಿ ಇವತ್ತಿನ ದಿನ ವಿಶೇಷ ಏನಪ್ಪಾ ಅಂದ್ರೆ ಚಂಡಿಕಾ ಹೋಮ. ಪ್ರತಿ ಪೌರ್ಣಮಿ ದಿನದಂದು ಬಹಳ ವಿಶೇಷವಾಗಿ ನಡೆಯುವಂತಹ ಈ ಒಂದು ಹೋಮವನ್ನು ಇಲ್ಲಿ ನೂರಾರು ಭಕ್ತರು ಬಂದು ಈ ಒಂದು ಚಂಡಿಕಾ ಹೋಮದಲ್ಲಿ ಭಾಗವಹಿಸಿದಂತಹ ಸುಂದರ ಕ್ಷಣಗಳನ್ನು ನೋಡೋಣ ಬನ್ನಿ.
ಕೊಳೆ ನಮ್ಮ ದೇಹವನ್ನು ಹೊರಗಡೆಯಿಂದ ಬಾಧಿಸ್ತಾ ಇರುತ್ತೆ. ಅಂಥ ಒಂದು ಬಾಧೆಯನ್ನ, ಶತ್ರುತ್ವವನ್ನ, ಮತ್ತೊಂದು ಮೊದಲೊಂದು ಬಾಧೆಗಳನ್ನ ನಿವೃತ್ತಿ ಮಾಡ್ತಕ್ಕಂಥದ್ದು ಧೂಮ್ರಲೋಚನನ ವಧೆ.
ಹಾಗೆಯೇ ನನ್ನ ಈ ಒಂದು ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಒಳ್ಳೆಯ ವಿಡಿಯೋಗಳನ್ನು ಹಾಕ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ಶುಭ ಕೊಡ್ತಾ ಇದ್ದೀನಿ.
ಹಾಗೆ ಏಳನೇ ಅಧ್ಯಾಯದಲ್ಲಿ ಚಂಡಮುಂಡಾಸುರರನ್ನು ವಧಿಸ್ತಕ್ಕಂಥದ್ದು.
ಎಲ್ಲರಿಗೂ ಶುಭವಾಗಲಿ. ಶ್ರೀ ಕಾಶಿ ವಿಶ್ವನಾಥ ದೇವಾಲಯವು ಕಮ್ಮಸಂದ್ರ ಆನೇಕಲ್ನ ಅಲಯನ್ಸ್ ಬಳಿ ಇರುವಂತಹ, ಅಲಯನ್ಸ್ ಕಾಲೇಜ್ ಬಳಿ ಇರುವಂತಹ ಕಮ್ಮಸಂದ್ರ ಗ್ರಾಮದಲ್ಲಿರುವಂತಹ ಈ ಒಂದು ದೇವಾಲಯದ ಅಶ್ ಅಶ್ವತ್ಥ ಕಟ್ಟೆ ನೋಡಿ, ಎಷ್ಟು ವಿಶಾಲವಾಗಿ ಬರೆದಿದೆ, ಬೆಳೆದಿದೆ ಮರ, ಎಷ್ಟು ವಿಶಾಲವಾಗಿದೆ ನೋಡಿ ಫ್ರೆಂಡ್ಸ್. ನನ್ನೆಲ್ಲ ವೀಕ್ಷಕರೇ ನೋಡಿ.
ಅಂದ್ರೆ ಮನಸ್ಸಿನ ಆವೇಗಗಳು ಬುದ್ಧಿಗೆ ಸಿಕ್ಕಿ ಪ್ರತಿನಿತ್ಯವೂ ಕೂಡ ಬಳಲುವಂತ ಸ್ಥಿತಿಯನ್ನ ತಲುಪಿದ್ದೀವಿ. ಆ ಒಂದು ಬಾಧೆಯನ್ನ ನಿವೃತ್ತಿ ಮಾಡ್ತಕ್ಕಂಥದ್ದು ಮಹಿಷಾಸುರನನ್ನ ವಧೆ ಮಾಡ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಂದು ಅಕ್ಷರವನ್ನ, ಬೀಜಾಕ್ಷರಗಳನ್ನು ಉಚ್ಚಾರ ಮಾಡುವುದರಿಂದಲೂ ಕೂಡ ನಮ್ಮಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ವಿದ್ಯುತ್ ಕಾಂತಿಯ ಅಲೆಗಳು ಅಂತ ಏನ್ ಹೇಳ್ತೀವಿ, ಅವು ಎಚ್ಚರವಾಗಿ ದೇಹದಲ್ಲಿರ್ತಕ್ಕಂಥ ನಾಮಾಕ್ಷರಗಳನ್ನಾಗಿ ಶ್ರೀರಾಮ ರಾಮ ರಾಮ ಎರಡೇ ಅಕ್ಷರ ಮಾಡುವುದು ಅಗ್ನಿ ಉತ್ಪತ್ತಿ ಆಗ್ತದೆ. ಯಾಕಂದ್ರೆ ರಕಾರದಲ್ಲಿ ಅಗ್ನಿ ಅಂತಕ್ಕಂಥದ್ದು ಅಗ್ನಿ ಬೀಜವಾಗಿರುತ್ತದೆ. ರಕಾರವನ್ನು ಹೆಚ್ಚು ಯಾರು ಉಚ್ಚಾರಣೆ ಮಾಡಿದ್ರು ಅವರಿಗೆ ನಾಭಿ ಪ್ರದೇಶದಲ್ಲಿ ಅವನು ಅಗ್ನಿ ಆಗಿರ್ತಕ್ಕಂಥವನು ದೇವತೆಗಳಿಗೆ ಸಮರ್ಪಣೆಯನ್ನ ಮಾಡ್ತಾನೆ ತನ್ನ ಧೂಮದ ರೂಪದಲ್ಲಿ. ಆ ದೇವತೆಗಳು ಅದನ್ನ ಸ್ಪರ್ಶ ಮಾಡಿದ ನಂತರ ಪುನಃ ಅದನ್ನ ನಾವು ಆ ಏನು ಉರಿದು ಹೋಗಿರ್ತಕ್ಕಂಥ ಅಗ್ನಿಯ ಸತ್ವ ರಕ್ಷೆ ಅಂತ ಏನು ಕಪ್ಪನ್ನು ಬೂದಿಯನ್ನ ನಾವು ಭಸ್ಮವನ್ನ ತೆಗಿತೀವಿ, ಅದು ನಮ್ಮ ಪಾಪವನ್ನ ಸುಟ್ಟಿರ್ತಕ್ಕಂಥ ಪುಣ್ಯದ ಭಸ್ಮವಾಗಿ ಅದನ್ನ ನಾವು ಪ್ರಸಾದ ರೂಪದಲ್ಲಿ ತೆಗೆದುಕೊಳ್ಳೋದ್ರಿಂದ ಅದರಿಂದಲೂ ಕೂಡ ಬೇರೆ ಬೇರೆ ಕರ್ಮಾಂಗಗಳ ನಿಮಿತ್ತವಾಗಿ ಹಬ್ಬ ಹರಿದಿನಗಳಲ್ಲಿ ಹೋಮ ಹವನಾದಿಗಳನ್ನು ಮಾಡ್ತಾ ಇದ್ದೇವೆ, ಗೋವನ್ನ ಸಹ ಮಾಡ್ತಾ ಇದ್ದೇವೆ, ಅನ್ನದಾನವನ್ನು ಕೂಡ ಮಾಡ್ತಾ ಇದ್ದೇವೆ. ಇದೆಲ್ಲವೂ ಕೂಡ ನೀವೆಲ್ಲರೂ ಭಾಗಿಯಾಗಿಯೇ ನಡೆಸ್ತಾ ಇರ್ತಕ್ಕಂಥದ್ದೇ ಹೊರತು ನಮಗೊಬ್ಬರಿಗೆ ಬರ್ತಕ್ಕಂಥದ್ದೇನಲ್ಲ. ಇದೆಲ್ಲದರಲ್ಲೂ ನೀವು ಭಾಗಿಯಾಗಿದ್ದೀರಾ, ನಿಮಗೆಲ್ಲರಿಗೂ ಅದರ ಕರ್ಮದ ಫಲಿತ ಉಂಟೇ ಉಂಟು. ಆ ಜಗನ್ಮಾತೆ, ಆ ಕಾಶಿ ವಿಶ್ವನಾಥೇಶ್ವರ ಅದರ ಒಂದು ಫಲಿತವನ್ನ ನಿಮಗೆ ಅನುಗ್ರಹ ಮಾಡ್ತಾನೆ ಅನ್ನೋದನ್ನ ಇಲ್ಲಿ ಹೇಳ್ತಾ, ಈ ದಿನ ಗುರು ಪೌರ್ಣಮಿ ಅಂದ್ರೆ ದತ್ತ ಪೌರ್ಣಮಿ ಅಂತ ಕರಿತೀವಿ. ಆಷಾಢ ಮಾಸದಲ್ಲಿ ಗುರು ಪೌರ್ಣಮಿ, ವ್ಯಾಸ ಪೌರ್ಣಮಿ ಬರುತ್ತೆ. ದತ್ತ ಮಾಡ್ತಾ ಹದಿಮೂರು ಅಧ್ಯಾಯಗಳಲ್ಲಿ ಆ ಅಮ್ಮನವರ ಆರಾಧನೆಯನ್ನ ಮಾಡ್ತಾ ಎಲ್ಲರೂ ಭಕ್ತಿಯಿಂದ ಪಾಲ್ಗೊಳ್ಳೋಣ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದೆ. ಹಾಗೆ ನಿಮಗೆಲ್ಲರಿಗೂ ಕೂಡ ಯಾರಾದ್ರೂ ಸೇವ್ ಯಾರ್ಯಾರು ಸೇವಾಕರ್ತರು ಇದ್ದಾರೋ ಅವರೆಲ್ಲರಿಗೂ ನಿಮ್ಮ ಎದುರುಗಡೆ ಅರ್ಶ್ ಕುಂಕುಮದ ಬಟ್ಲು ಮತ್ತೆ ಅರ್ಚನೆ ಮಾಡ್ಲಿಕ್ಕೆ ತಟ್ಟೆ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇ ಅಧ್ಯಾಯದಲ್ಲಿ ಮಹಾಕಾಳಿ ದೇವತೆಯಾಗಿರ್ತಾಳೆ. ಮಹಾಕಾಳಿಯೈ ನಮಃ ಅಂತ ಅರ್ಚನೆ ಮಾಡ್ತಾ ಬನ್ನಿ. ಯಾರು ಅರ್ಚನೆ ಮಾಡ್ತಾ ಇಲ್ವೋ ಹಾಗೆ ಮನಸ್ಸಲ್ಲಿ ಸ್ವಾಹ ಅಂತ ಹೇಳಿದಾಗ ಮಹಾಕಾಳಿಯೈ ನಮಃ ಅಂತ ಕೂಡ ಹೇಳ್ಕೊಳ್ಳಿ. ಅದಾದ ನಂತರ ಎರಡನೇ ಅಧ್ಯಾಯದಿಂದ ಐ ನಾಲ್ಕನೇ ಅಧ್ಯಾಯದವರೆಗೂ ಮಹಾಲಕ್ಷ್ಮಿ ದೇವತೆಯಾಗಿರ್ತಾಳೆ. ಆ ಮಹಾಲಕ್ಷ್ಮಿಯೈ ನಮಃ ಅಂತ ಹೇಳಿ ಅರ್ಚನೆ ಮಾಡಿ ಮಹಾಲಕ್ಷ್ಮಿಯೈ ನಮಃ ಅಂತ ಹೇಳ್ಕೊಳ್ಳಿ. ಹಾಗೆ ಐದನೇ ಅಧ್ಯಾಯದಿಂದ ಹದಿಮೂರನೇ ಅಧ್ಯಾಯದವರೆಗೂ ಮಹಾಸರಸ್ವತಿ ದೇವತೆಯಾಗಿರ್ತಾಳೆ. ಮಹಾಸರಸ್ವತ್ಯೈ ನಮಃ ಅಂತ ಹೇಳ್ಕೊಂಡು ಮಹಾಸರಸ್ವತ್ಯೈ ನಮಃ ಅಂತ ಅರ್ಚನೆ ಮಾಡ್ತಾ ಇರಿ. ಹಾಗೆ ಇಲ್ಲಿ ಚಂಡಿಕಾ ಹೋಮಕ್ಕೆ ಇಷ್ಟೊಂದು ಎಲ್ಲ ಕಡೆಯಲ್ಲೂ ಯಾಕಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ ಅಂತಂದ್ರೆ, ಎಲ್ಲ ಕಡೆಯಲ್ಲೂ ಬೇರೆ ಬೇರೆ ಫಲಗಳನ್ನ ಹೇಳ್ತಾ ಹೋದ್ರೆ ಚಂಡಿಕಾ ಆರಾಧನೆಯಲ್ಲಿ ವಿಶೇಷವಾಗಿ ಮನುಷ್ಯನ ಮನಸ್ಸು ಮತ್ತೆ ಮನಸ್ಸಿನ ಆವೇಗಗಳು, ಕಾಮನೆಗಳು ಮನಸ್ಸಿನಷ್ಟು ವೇಗವಾಗಿ ಪ್ರಪಂಚದಲ್ಲಿ, ಇಡೀ ವಿಶ್ವದಲ್ಲಿ ಅತ್ಯಂತ ವೇಗವಾಗಿರ್ತಕ್ಕಂಥ ಒಂದು ಸಾಧನ ಇದೆ ಅಂತಂದ್ರೆ ಅದು ಮನಸ್ಸು ಮಾತ್ರ. ಮನಸ್ಸಿಗಿಂತ ವೇಗವಾಗಿರ್ತಕ್ಕಂಥ ಸಾಧನ ಇಡೀ ವಿಶ್ವದಲ್ಲಿ ಬೇರೊಂದಿಲ್ಲ. ಎಷ್ಟು ಕ್ಷಣಾರ್ಧದಲ್ಲಿ ಬೇಕಾದ್ರೂ ಇಡೀ ವಿಶ್ವವನ್ನು ಒಂದು ರೌಂಡ್ ಹಾಕೊಂಡ್ ಬಂದ್ಬಿಡುತ್ತೆ. ಅಮೆರಿಕಕ್ಕೆ ಬೇಕಾದ್ರೂ ಹೋಗಿ ಬಂದ್ಬಿಡ್ಬೋದು ಈಗ.
ಅದು ಮನಸ್ಸಿನ ವೇಗ. ಆ ಮನಸ್ಸನ್ನ ಹತೋಟಿಯಲ್ಲಿಟ್ಟು ಪ್ರತಿನಿತ್ಯ ಮನಸ್ಸಿಗೆ ಗಾಯ ಮಾಡಿಕೊಂಡು ಮನಸ್ಸಿನ ಆವೇಗಗಳಿಗೆ ಸಿಕ್ಕಿ ಪ್ರತಿಯೊಬ್ಬ ಮನುಷ್ಯರು ಇವತ್ತು ನಾವು ನೋಡ್ತಾ ಇದ್ದೀವಿ, ನರಳುತ್ತಾ ಇದ್ದೀವಿ, ಏನೋ ಒಂದು ಬಾಧೆಯಲ್ಲಿ, ಏನೋ ಒಂದು ಮಾನಸಿಕ ಅಸ್ವಸ್ಥತೆಯಲ್ಲಿ, ಏನೋ ಒಂದು ಚಿಂತೆ. ಆ ಒಂದು ರಕ್ತಗತವಾಗಿ ನಮ್ಮಲ್ಲಿ ಬಂದಿರತಕ್ಕಂಥ ದುರ್ನಡತೆಗಳು, ದುರ್ಗುಣಗಳು, ಕಾಯಿಲೆ, ಕಸಾಲೆ, ರೋಗಾದಿ ಬಾಧೆಗಳು ಎಲ್ಲವೂ ಕೂಡ ನಿವೃತ್ತಿ ಮಾಡ್ತಕ್ಕಂಥದ್ದು ರಕ್ತ ಬೀಜಾಸುರನ ಸಂಹಾರ. ರಕ್ತ ಬಿಂದುರ್ಯದಾ ಭೂಮೋ ಪತತ್ಯಸ್ಯ ಶರೀರತಃ ಸಮುತ್ಪತತಿ ಮೇದಿನ್ಯಾಂ ಪಪ್ರಮಾಣೋ ಮಹಾಸುರ ಅಂತ. ಅಂದ್ರೆ ಒಂದೊಂದು ರಕ್ತದ ಹನಿ ಬಿಂದುವು ಭೂಮಿ ಮೇಲೆ ಬಿದ್ದಾಗ ಅವನಷ್ಟೇ ಆ ಒಬ್ಬ ರಾಕ್ಷಸ ಏನಿರ್ತಾನೆ ಅವನಷ್ಟೇ ಬಲ ಪರಾಕ್ರಮವುಳ್ಳ
ಅಂದ್ರೆ ಅದನ್ನೆಲ್ಲ ನಿವೃತ್ತಿ ಮಾಡ್ತಾರೆ. ಆ ಜಗನ್ಮಾತೆ ಆರಾಧನೆಯಿಂದ ಅದನ್ನ ಆ ಜಗನ್ಮಾತೆ ನವಮೋಧ್ಯಾಯ ಮತ್ತು ದಶಮೋಧ್ಯಾಯದಲ್ಲಿ ಶುಂಭಾಸುರ ಮತ್ತು ನಿಶುಂಭಾಸುರನ್ನು ಸಂಹಾರ ಮಾಡ್ತಾರೆ. ರಕ್ತಗತವಾಗಿ ಕೇಳಿದ್ರು ಕೂಡ ಮಾಡ್ತಾನೆ, ಇವ್ರ ಅಪ್ಪ ಮಾಡ್ದಂಗೆ ಮಾಡ್ತಾನೆ, ಇವ್ರ ಅಜ್ಜಿ ಮಾಡ್ದಂಗೆ ಮಾಡ್ತಾರೆ. ಅದನ್ನ ರಕ್ತಗತವಾಗಿ.